ಜನರ ಸಹಕಾರದಿಂದ ಇದು ಪಕ್ಷಾತೀತವಾಗಿ ನಡೆದಿರ್ತಕ್ಕಂಥ ಎಲೆಕ್ಷನ್ನು. ಇದರಲ್ಲಿ ಪಕ್ಷ ಗುರುತಿಸಿ ಓಟ್ ಹಾಕಿಲ್ಲ. ನಾವು ಮಾಡಿರೋ ಸೇವೆ ಜನಗಳು ಗುರುತಿಸಿ ನಮಗೆ ಬಹುಮತದಿಂದ ಓಟ್ ಹಾಕಿದ್ದಾರೆ. ಆದ್ದರಿಂದ ನಾನು ಅಧ್ಯಕ್ಷನಾಗಿ ಎಲೆಕ್ಟ್ ಆದೆ.
ಈಗ ಸರ್, ಈಗ ಸಾಲ ಎಷ್ಟು ಕೊಟ್ಟಿದ್ದೀರಿ?
ಸಾಲ ಇವಾಗ ಸುಮಾರು 6-7 ಕೋಟಿ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಕೊಡೋಕ್ಕೆ ಸಹಕಾರ.
ರೈತರಿಗೆ ಏನು ಯಾವ ಥರ ಸೌಲಭ್ಯ ಕೊಡ್ತೀರಿ ಸರ್?
ಈ ಸಾಲ ಮತ್ತು ಗೊಬ್ಬರ ಇದನ್ನೆಲ್ಲ ಸರಿಯಾದ ಸಮಯದಲ್ಲಿ ವಿತರಣೆ ಮಾಡೋ ಥರ ಮಾಡ್ತೀವಿ.
ಸರ್, ಜನತಾ ಬಜಾರ್ ನಿರ್ಮಾಣ ಮಾಡೋದಕ್ಕೆ ಏನಾದರೂ ಕ್ರಮ ಕೈಗೊಳ್ತೀರಾ?
ಇಲ್ಲಿ ಅಂತ ಇದು ನಡೆಯುತ್ತಿಲ್ಲ. ಮುಂದೆ ನೋಡೋಣ, ಯೋಚನೆ ಮಾಡಿ ಮಾಡ್ತೀವಿ.
ಅಲ್ಲ, ರೈತರಿಗೆ ಅನುಕೂಲವಾಗಲು ಯಾವೆಲ್ಲ ಯೋಜನೆ ರೂಪಿಸ್ತೀರಾ ಸರ್?
ರೈತರಿಗೆ ಏನು ಮುಂದೆ ಚರ್ಚೆ ಮಾಡಿ ನಮ್ಮ ಕಮಿಟಿ ಒಳಗೆ ಯಾವುದು ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡು ಮಾಡ್ತೀವಿ.
ಈಗ ಗೋಲ್ಡ್ ಲೋನ್ ಕೊಡ್ತಾ ಇದ್ದೀರಾ ಸರ್ ನೀವು ಇಲ್ಲಿ?
ಗೋಲ್ಡ್ ಲೋನ್ ಸದ್ಯಕ್ಕಿಲ್ಲ. ಈಗ BDCC ಬ್ಯಾಂಕಲ್ಲೇ ಕೊಡ್ತಾ ಇರೋದ್ರಿಂದ, ಇಲ್ಲಿ ಅಂಥ ಭದ್ರತೆನೂ ಇಲ್ದಲೇ ಇರೋದ್ರಿಂದ ಇಲ್ಲಿ ಕೊಡ್ತಾ ಇಲ್ಲ ನಾವು. ರೈತರಿಗೆ ಗೊಬ್ಬರ ಮತ್ತು ಇದು ಸಾಲ ಮಾತ್ರ, ಬೆಳೆ ಸಾಲ ಮಾತ್ರ ಕೊಡ್ತೀವಿ.
Thank you.
ಆಯ್ತಾಯ್ತು, ಆಯ್ತು, ಇವಾಗ ನಿಂತ್ಕೊಳ್ಳಿ.
ಹಾಂ, ಸರಿ, ಚೇರ್ ಇನ್ನೂ ಈ ಕಡೆ ತಳ್ಳಿ.
ಚೇರ್ ತೆಗಿಬೇಕಾ ನೋಡಿ, ಚೇರ್.
ಚೇರ್ ಒಳಗೆ ತಳ್ಳಕ್ಕಾಗಲ್ವಾ?
ಹೊಡಿಲ್ಲ ನೀನು ಸಂಬಂಧ.